ನಮಸ್ಕಾರ ಸ್ನೇಹಿತರೆ, ಬನ್ನಿ ಆಶುಸ್ ಫುಡ್ ಕೋರ್ಟ್ಗೆ. ಇವತ್ತು ಸಿಂಪಲ್ಲಾಗಿ ಒಂದು poori saagu ಮಾಡೋಣ, ತುಂಬ ಚೆನ್ನಾಗಾಗುತ್ತೆ. ಬೆಳ್ಳುಳ್ಳಿ ಇಲ್ಲದೆ ಮಾಡೋವಂಥ saagu ಮಾಡೋದು ತೋರಿಸ್ತಾ ಇದ್ದೀನಿ. poori saagu ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ. ಗೋಧಿ ಹಿಟ್ಟು ತೊಗೊಳ್ಳೋಣ. ಗೋಧಿ ಹಿಟ್ಟು ಮೇಲೆ ಉಪ್ಪು ಹಾಕ್ಕೊಳ್ಳೋಣ. ಇದು ನನ್ನ ಮನೆಯಲ್ಲೇ ಬೀಸಿಟ್ಕೊಳ್ಳೋವಂಥ ಗೋಧಿ ಹಿಟ್ಟು, ಮಲ್ಟಿಗ್ರೈನ್ ಆಟ ತೊಗೊಳ್ಳಲ್ಲ ನಾನು. ಇದು ಬರೀ wheat ಫ್ಲೋರ್ ಮಾತ್ರ. ಗೋಧಿ ತಂದು ಬೀಸ್ಬಿಟ್ಟು ಇಟ್ಕೋತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಒಳ್ಳೆ ಅದಕ್ಕೆ ಒಂದು ಚಪಾತಿ ಹಿಟ್ಟಿಗಿನ್ನ ಒಂದು ಸ್ವಲ್ಪ ಲೂಸಾಗಿ ಕಲಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಸೋಣ. ಒಂದೇ ಸಲ ನೀರು ಹಾಕ್ಬಿಟ್ರೆ ನಿಮ್ಗೆ ಆಮೇಲೆ ಹದ ಗೊತ್ತಾಗಲ್ಲ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಎಲ್ಲನೂ ಕಲಸಿದ್ರೆ, ನೀಡ್ ಮಾಡಿದ್ರೆ ಅವಾಗೇನಾಗುತ್ತೆ, ಬೇಸಿನ್ಗೇನು ಒಂಚೂರು ಅಂಟ್ಕೊಳ್ಳಲ್ಲ, ಕೈಗೆ ಕೂಡ ಅಂಟ್ಕೊಳ್ಳಲ್ಲ. ಎಲ್ಲ ಹಿಟ್ಟು ಚೆನ್ನಾಗಿ ಒಂದು ಒಳ್ಳೆ ಸಾಫ್ಟಾಗಿ ಡೋ ರೆಡಿ ಆಗಿಬಿಡುತ್ತೆ ಹಿಟ್ಟು. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈ ಥರ ಎಲ್ಲ ಒಂಚೂರು ಬೇಸಿನ್ಗೆ ಅಂಟ್ಕೋಬಾರ್ದು. ತಟ್ಟೆಲಿ ಕಲಸಿದ್ರೆ ತಟ್ಟೆಲಿ ನೋಡ್ಕೊಳ್ಳಿ, ಒಂಚೂರು ಎಣ್ಣೆ ಹಾಕ್ಬಿಟ್ರಂತೂ ಒಂಚೂರು ಅಂಟ್ಕೊಳ್ಳೋದೇ ಇಲ್ಲ. ಎಲ್ಲ ಕಲಸಾದ್ಮೇಲೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಕಲಸಿ ಒಂದು ತಟ್ಟೆ ಮುಚ್ಚಿ ಎತ್ತಿಟ್ಬಿಡೋಣ. ಈ ಹದದಲ್ಲಿ ಕಲಸಿದ್ರೆ, ಈ ರೀತಿ ಮಾಡಿದ್ರೆ poori ತುಂಬ ಗುಂಡು ಗುಂಡಕ್ಕೆ, ಎಲ್ಲ ಪೂರಿನೂ ದಪ್ಪ ದಪ್ಪ ಗುಂಡು ಗುಂಡಕ್ಕಾಗುತ್ತೆ. ನೋಡಿ, ಇದಕ್ಕೊಂದು ತಟ್ಟೆ ಮುಚ್ಚಿ ಪಕ್ಕಕ್ಕೆ ಎತ್ತಿಟ್ಬಿಡೋಣ. ಈಗ ಸಾಗುಗೆ ಒಂದು ತರಕಾರಿ ತೋರಿಸ್ತೀನಿ. ಎಲ್ಲ ಸಣ್ಣ ಸಣ್ಣ ಬಟ್ಲಷ್ಟು ಹುರುಳಿಕಾಯಿ ಅಂದರೆ ಬೀನ್ಸು, ಕ್ಯಾರೆಟು, ಸೀಮೆ ಬದನೆಕಾಯಿ, ಬಟಾಣಿ, ಆಲೂಗೆಡ್ಡೆ, ಈರುಳ್ಳಿ, ಇಷ್ಟು ತರಕಾರಿ ತೊಗೊಂಡಿದ್ದೀನಿ. ಎಲ್ಲ ಒಂದೊಂದು ಬಟ್ಲೆ ಹಾಕಿದ್ರೆ ಇದೇ ಜಾಸ್ತಿ ಆಗುತ್ತೆ. ಇದೊಂದು ನಾಲ್ಕರಿಂದ ಐದು ಜನಕ್ಕೆ ಆಗುವಷ್ಟು saagu ಆಗುತ್ತೆ. ಒಂದೊಂದು ಬಟ್ಲು ತೊಗೊಂಡ್ರೆ ಸಾಕು. ಹಸಿ ಬಟಾಣಿ ತುಂಬ ಫ್ರೆಶ್ ಆಗಿರೋದು ಸಿಕ್ಕಿತ್ತು, ಅದನ್ನೇ ತೊಗೊಂಡಿದ್ದೀನಿ. ಈಗ ಒಂದು ಪಾತ್ರೆ ಇಟ್ಬಿಟ್ಟು ಒಂದು ಒಂದೂವರೆ ಲೋಟದಷ್ಟು ನೀರು ಹಾಕೋಣ. ನೀರು ಚೆನ್ನಾಗಿ ಕುದಿಬೇಕು. ತರಕಾರಿ ಜೊತೆನೇ ನೀರು ಹಾಕ್ಬಿಟ್ಟು ಕುದಿಯೋಕೆ ಇಡಬಾರ್ದು. ನೀರು ಕುದ್ದ ಮೇಲೆ ತರಕಾರಿ ಹಾಕಿದ್ರೆ ತುಂಬ ಚೆನ್ನಾಗಿ ಬೇಯುತ್ತೆ, ತುಂಬ ಹದವಾಗೂ ಆಗುತ್ತೆ, ಪರ್ಫೆಕ್ಟಾಗಿ ಆಗುತ್ತೆ. ಒಂದು ತಟ್ಟೆ ಮುಚ್ಚೋಣ. ನೋಡಿ, ಇವಾಗ ನೀರು ಕುದೀತಾ ಇದೆ. ನೀರು ಕುದಿಯೋಕ್ಕೆ ಬಂತು. ಇವಾಗ ಎಲ್ಲ ತರಕಾರಿನೂ ಒಂದೊಂದಾಗಿ ಹಾಕ್ಬಿಡೋಣ. ನೀರು ಕುದೀತಾ ಇದೆ. ಈಗ ನೋಡಿ, ಬೀನ್ಸ್ ಹಾಕೋಣ, ಕ್ಯಾರೆಟ್ ಹಾಕೋಣ. ಹೆಚ್ಕೊಂಡಿರೋದು ಎಲ್ಲ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋಣ. ಕ್ಯಾರೆಟ್ ಹಾಕೋಣ, ಸೀಮೆ ಬದನೆಕಾಯಿ ಹಾಕೋಣ, ಆಲೂಗೆಡ್ಡೆನೂ ಹಾಕೋಣ. ಇನ್ನು ಏನು ತರಕಾರಿ ಬೇಕಾದರೂ ಸೇರಿಸ್ಕೋಬೋದು. ಸಿಹಿ ತರಕಾರಿಗಳು ಯಾವ್ದು ಬೇಕಾದ್ರೂ ಸೇರಿಸ್ಕೋಬೋದು. ನೋಡಿ, ತುಂಬಾ ಚೆನ್ನಾಗಾಗುತ್ತೆ saagu. ಹಸಿ ಈರುಳ್ಳಿನೂ ಇಲ್ಲಿ ಎರಡು ಸಣ್ಣ ಗಾತ್ರದ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಬಿಡೋಣ. ಎಲ್ಲನೂ ಚೆನ್ನ ಬಟಾಣಿ ಹಾಕೋದು ತೋರಿಸ್ತಾ ಇದ್ದೀನಿ. ಈಗ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ಬಿಟ್ಟು ಆಮೇಲೆ ತೆಗೆದು ಉಪ್ಪು ಹಾಕಿ ಮುಚ್ಚಿಡೋಣ. ಆವಾಗ ಹೋಳಕ್ಕೆ ಚೆನ್ನಾಗಿ ಉಪ್ಪು ಹತ್ಕೊಳ್ಳುತ್ತೆ.
ಒಂದು ಹತ್ತು ನಿಮಿಷ ಬೆಂದಾದಮೇಲೆ ತೆಗೆದ್ಬಿಟ್ಟು ಹೋಳಿಗೆ ಉಪ್ಪು ಹಾಕ್ಬಿಡೋಣ. ಒಂದು ಸ್ಪೂನಷ್ಟು ಕಲ್ಲುಪ್ಪು ಯೂಸ್ ಮಾಡ್ತಾಯಿದ್ದೀನಿ. ಉಪ್ಪು ಹಾಕಿ ಮುಚ್ಚಿಡೋಣ. ಈಗ ಇದಕ್ಕೆ ಸಾಗುಗೆ ಬೇಕಾಗಿರೋ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಾಗುತ್ತೆ ಮಸಾಲೆನೂ, ತುಂಬ ಮೈಲ್ಡಾಗಿರುತ್ತೆ, ತುಂಬ ಮಸಾಲೆನೂ ಇರಲ್ಲ. ನೋಡಿ, ಮಸಾಲೆಗೆ ಏನೇನು ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇದು ಬೇಯ್ತಾ ಇರಲಿ. ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಶುಂಠಿ, ಒಂದು ಚೂರೇ ಚೂರು ಪುದೀನ, ಒಂದು ಒಂದು ಹಿಡಿನೂ ಬೇಡ, ಸ್ವಲ್ಪ ಪುದೀನ ತೊಗೊಂಡ್ರೆ ಸಾಕು. ಒಂದು ಐದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ನಾಲ್ಕು ಕಾಳು ಮೆಣಸು, ಒಂಚೂರು ಚಕ್ಕೆ, ಒಂಚೂರು ಲವಂಗ ಇಟ್ಕೊಂಡಿದ್ದೀನಿ. ಹುರ್ಗಡ್ಲೆ ಒಂದು ಸ್ವಲ್ಪ, ಒಂದೇ ಒಂದು ಸ್ಪೂನಷ್ಟು. ನೋಡಿ, ಈ ಕಡೆಯಿಂದ ತೋರಿಸ್ತಿದೆ. ಹಸಿಮೆಣ್ಸಿನ್ಕಾಯಿ ಒಂದು ಐದು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಈ ಎಲ್ಲನೂ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಕ್ಕೆ ರುಬ್ಕೊಳ್ಳೋಣ. ನೋಡಿ, ಪುದೀನ ಹಾಕ್ತಾಯಿದ್ದೀನಿ ಮಿಕ್ಸಿ ಜಾರಲ್ಲಿ. ಶುಂಠಿನೂ ಹಾಕ್ಬಿಡೋಣ, ಒಂದೆರಡು ತುಂಡಷ್ಟು ಶುಂಠಿ. ಕೊತ್ತಂಬರಿ ಸೊಪ್ಪು ಹಾಕೋಣ, ಹಸಿಮೆಣ್ಸಿನ್ಕಾಯಿ ಹಾಕೋಣ. ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ತಕ್ಕಂಗೆ ಹಾಕ್ಕೊಳ್ಳಿ. ಒಂಚೂರು ಹಸಿ ಈರುಳ್ಳಿ ಹಾಕೋಣ, ಹುರ್ಗಡ್ಲೆ ಹಾಕೋಣ. ಒಂದು ದೊಡ್ಡ ಸ್ಪೂನಷ್ಟು ಹುರ್ಗಡ್ಲೆ ಇಟ್ಕೊಂಡಿದ್ದೀನಿ, ಹುರ್ಗಡ್ಲೆನೂ ಹಾಕ್ಬಿಡೋಣ. ಜೀರಿಗೆ ಹಾಕೋಣ ಒಂದು ದೊಡ್ಡ ಸ್ಪೂನಷ್ಟು. ಚಕ್ಕೆ, ಲವಂಗ, ಒಂದು ನಾಲ್ಕು ಕಾಳು ಮೆಣಸು ಅಷ್ಟೇ, ಚೂರು ಚೂರೇ ಹಾಕ್ಕೊಳ್ಳೋಣ. ಕಾಯಿ ತುರಿನೂ ಹಾಕ್ಕೊಂಬಿಡೋಣ. ಒಂದು ಸಣ್ಣ ಬಟ್ಲಷ್ಟು, ಅಂದರೆ ಕಾಯಿ ಚಿಕ್ಕದಾಗಿತ್ತು, ಒಂದು ಬಟ್ಲಷ್ಟು ತುರಿ ಆಯಿತು. ಅದು ಕಾಯಿ ಹೋಳು ಅರ್ಧ ಹೋಳ್ದು ಹಾಕಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಹಾಕೋಣ, ಒಂದು ಹುಳಿ ಟೊಮೆಟೊ ಹಾಕೋಣ. ಇದಕ್ಕೆ ಒಳ್ಳೆ ರುಚಿ ಕೊಡುತ್ತೆ ಒಂದು ಟೊಮೆಟೊ ಹಾಕಿದ್ರೆ, ಯಾಕೆಂದರೆ ಸಾಗುಲ್ ಹುಳಿ ಇರಲ್ಲ ಅಲ್ವಾ, ಟೊಮೆಟೊ ಹುಳಿನೇ ಸಾಕಾಗುತ್ತೆ. ಇದು ಹುಳಿ ಟೊಮೆಟೊ ಯೂಸ್ ಮಾಡ್ತಾಯಿದ್ದೀನಿ. ಹಾಕ್ಬಿಟ್ಟು ಇಲ್ಲಿ ಗಸಗಸೆ ಒಂದು ಅರ್ಧ ಸ್ಪೂನಷ್ಟು ಗಸಗಸೆ ಹಾಕೋಣ. ಗಸಗಸೆ ಆಪ್ಷನಲ್ಲು, ಸೊ ನಮ್ಮ ಇಲ್ಲೆಲ್ಲ ಗಸಗಸೆ ಉಪಯೋಗಿಸ್ತೀವಿ. ಸ್ವಲ್ಪ ಗಸಗಸೆ ಹಾಕೋಣ. ನೀರು ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಈಗ ಆಗಿದೆ ಇದು. ಈ ಹದಕ್ಕೆ ನುಣ್ಣಗೆ ಸಾಗು ಮಾಡೋಷ್ಟು ನುಣ್ಣಗೆ ಹದಕ್ಕೆ ರುಬ್ಕೊಳ್ಳೋಣ. poori ಸಾಗು ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ನಂಗಂತೂ ತುಂಬ ಇಷ್ಟ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೀವು ಮಾಡಿ ಟ್ರೈ ಮಾಡಿ. ನೀವು ಮಾಡೋ ವಿಧಾನನೂ ದಯವಿಟ್ಟು ಹೇಳಿ, ನಾನು ಟ್ರೈ ಮಾಡ್ತೀನಿ. ನೋಡಿ, ಈಗ ಹಿಟ್ಟು ಹದವಾಗಾಗಿದೆ. ಹತ್ತು ನಿಮಿಷ ಆದಮೇಲೆ ನೋಡಿ ಈ ಥರ ಚೆನ್ನಾಗಾಗಿದೆ. ಅದನ್ನು ಎತ್ತಿಟ್ಕೊಳ್ಳೋಣ. ಈಗ ರುಬ್ಬಿರೋ ಮಸಾಲೆನ ಹಾಕಿ ಸಾಗು ರೆಡಿ ಮಾಡ್ಕೊಂಬಿಡೋಣ. ಈಗ ಚೆನ್ನಾಗಿ ಬೆಂದಿದೆ ತರಕಾರಿ ಎಲ್ಲ, ಒಳ್ಳೆ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಅದು ರೆಡಿ ಆಗ್ತಾಯಿರಲಿ. ಈಗ ಪೂರಿನೂ ರೆಡಿ ಮಾಡ್ಕೊಂಬಿಡೋಣ ಪ್ಯಾರಲಲ್ಲಾಗಿ. ಈ ಥರ ಒಂದು ನಿಂಬೆ ಗಾತ್ರದಷ್ಟು ಹಿಟ್ಟು ತೊಗೊಳ್ಳೋದು, ಚೆನ್ನಾಗಿ ಒಂದೇ ಸಮ ಒತ್ತಬೇಕು. ಒಂದು ಕಡೆ ದಪ್ಪ ಒಂದು ಕಡೆ ತೆಳು ಒತ್ತಬಾರ್ದು. ಎಷ್ಟು ಚೆನ್ನಾಗಿ ಒತ್ತುತ್ತೀವೋ ಅಷ್ಟು ಚೆನ್ನಾಗಿ poori ಒಂದೇ ಸಮ ಉಬ್ಕೊಂಡು ಬರುತ್ತೆ. ನೋಡಿ, ಎಲ್ಲನೂ ಹೀಗೆ ಒಂದು ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಳ್ಳೋಣ.
ಹಿಟ್ಟು ಒಂದು ಸ್ವಲ್ಪ ಅದ್ಕೊಂಡು ನೋಡಿ ಈ ಥರ ಎಲ್ಲ ಪೂರಿನೂ ರೋಲ್ ಮಾಡ್ಕೊಳ್ಳೋಣ. ಒತ್ತುವಾಗ ತುಂಬಾ ನೀಟಾಗಿ ಒತ್ತಬೇಕು, ಗುಂಡಕ್ಕೆ ಒತ್ತಬೇಕು, ಯಾವ್ಯಾವುದೋ ಶೇಪಲ್ಲಿ ಒತ್ತಬಾರ್ದು. ನೋಡಿ ಸುತ್ತ ಒಂಚೂರು ಕೈಯಲ್ಲಿ ಮುಟ್ಟು ನೋಡಿಕೊಂಡ್ರೆ ಗೊತ್ತಾಗುತ್ತೆ, ಎಲ್ಲರೂ ದಪ್ಪ ಇದ್ದರೆ ಅಲ್ಲಿ ಸರಿ ಮಾಡಿಬಿಡ್ಬೋದು. ಈ ಥರ ಗುಂಡಕ್ಕೆ ಕ್ಲೀನಾಗಿ ಒತ್ತಿ ಒಂದು ತಟ್ಟೆ ಮೇಲೆ ಒಂದ್ರ ಮೇಲೆ ಒಂದು ಹಾಳೆ ಹಾಕ್ಕೊಳ್ಳೋಣ. ಒಂದ್ರ ಮೇಲೆ ಒಂದು ಹಾಕುವಾಗ ಒಂದು ಸ್ವಲ್ಪ ಡ್ರೈ ಹಿಟ್ಟು, ಗೋಧಿ ಹಿಟ್ಟೆ ಹಾಕ್ಕೊಂಡ್ರೆ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಈ ಥರ ಒಂದು ಏಳೆಂಟು ಒಂದು ಸಲಕ್ಕೆ ರೆಡಿ ಮಾಡಿಕೊಂಡು ಒಂದಾದ್ಮೇಲೆ ಒಂದು ಕರ್ದು ಎತ್ಬಿಡ್ಬೋದು. ಸೊ ಈಸಿ ಮೆಥಡು, ಬೇಗ ಆಗುತ್ತೆ ಅಂತ ನೋಡಿ. ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳೋಣ, ಅದ್ರ ಮೇಲೆ ಇನ್ನೊಂದು poori ಲಟ್ಟಿಸ್ ಹಾಕ್ಕೊಳ್ಳೋಣ. ಎಲ್ಲನೂ ಒಂದು ಆರು ಏಳು ಮಾಡಿ ರೆಡಿ ಮಾಡಿ ಇಟ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು poori ಕರಿಯೋಣ. ತೋರಿಸ್ತೀನಿ poori ಹೇಗೆ ಉಬ್ಬತ್ತೆ ಅಂತ. ಯಾವುದು ಫ್ಲ್ಯಾಟ್ ಆಗೋದೇ ಇಲ್ಲ, ಎಲ್ಲ ಗುಂಡ್ಗುಂಡಕ್ಕೆ ಉಬ್ಬತ್ತೆ. ಹಂಗೆ ಭಾಳ ಹಂಗೆ ತಟ್ಟೆಗೆ ಹಾಕ್ಬಿಟ್ರೆ ಖಂಡಿತ ಯಾರಿಗಾರು ಇಷ್ಟ ಆಗುತ್ತೆ. ಬಿಸಿ ಬಿಸಿ ತಟ್ಟೆಗೆ ಹಾಕಿ poori saagu ಹಾಕ್ಕೊಟ್ರೆ ಸಖತ್ತಾಗಿರುತ್ತೆ. ನೋಡಿ ಹೀಗೆ ಒಂದು ಏಳೆಂಟು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ತೋರಿಸ್ತೀನಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ನೋಡಿ poori ಹಾಕೋಣ. ಒಂದು ಸೌಟ್ ತೊಗೊಂಡು ಮಧ್ಯ ಹಿಂಗೆ ಒತ್ತಿದ್ರೆ ಎಣ್ಣೆ ಹಳ್ಳದ ಥರ ಹೋಗಿ poori ಒಂದೇ ಸಮ ಉಬ್ಕೊಳ್ಳುತ್ತೆ. ನೋಡಿ ಈ ಥರ ಎಷ್ಟು ಚೆನ್ನಾಗಾಯಿತು ನೋಡಿ poori. ನಾನು ಮಾಡೋ ಮೆಥಡ್ ಹೀಗೆ. ನಾನು ಬೇರೆ ಯಾವ ಹಿಟ್ಟು ಸೇರಿಸಿಲ್ಲ, ಬರೀ ಗೋಧಿ ಹಿಟ್ಟಿದಷ್ಟೇ. ಎಷ್ಟು ಚೆನ್ನಾಗಾಯಿತು ನೋಡಿ ಸ್ನೇಹಿತರೆ poori. ನೋಡಿದ್ರೆ ತಿನ್ಬೇಕು ಅನಿಸ್ತಾ ಇಲ್ವಾ? ಚೆನ್ನಾಗಾಗುತ್ತೆ. ಕೆಲವ್ರು ತುಂಬ ದಪ್ಪ ದಪ್ಪ ಕೊತ್ಬಿಡ್ತಾರೆ, ಇಷ್ಟಿಷ್ಟು ದಪ್ಪ poori ಮಾಡ್ತಾರೆ. ಇದು ಒಂದೇ ಸಮ ಚೆನ್ನಾಗಾಗುತ್ತೆ. poori ಎಲ್ಲ ಒತ್ತಿ ಎತ್ತಿಟ್ಕೊಂಬೋಣ. ಇನ್ನೊಂದೆರಡು poori ಕರಿಯೋದು ತೋರಿಸ್ತಾ ಇದ್ದೀನಿ. ಹೀಗೆ ನಿಧಾನಕ್ಕೆ ಹಾಕೋಣ. ಎಣ್ಣೆಲ್ಲ ಹಾಕುವಾಗ ಕೈ ಜೋಪಾನ, ಒಂದೊಂದ್ಸಲ ಹಾರುತ್ತೆ, ಹಾರಿಸ್ಕೋಬೇಡಿ, ಜೋಪಾನ. ನೋಡಿ ಹೀಗೆ ಒಂಚೂರು ಮಧ್ಯೆ ಹಿಂಗೆ ಪ್ರೆಸ್ ಮಾಡಿ ಲೈಟಾಗಿ ಹಿಂಗೆ ಪ್ರೆಸ್ ಮಾಡಿದ್ರೆ ಚೆನ್ನಾಗಿ ಉಬ್ಕೊಂಬಿಡುತ್ತೆ poori. ಇದು ನಾನು ಮಾಡೋ ವಿಧಾನ. poori ಹೀಗೆ ಮಾಡೋದು ನಾನು. ತುಂಬ ದೊಡ್ಡದಾಗೂ ಮಾಡಲ್ಲ, ತುಂಬ ದೊಡ್ಡದಾಗಿ ಇಷ್ಟ ಆಗಲ್ಲ ನನಗೆ. ಇದೊಂದು ಮೀಡಿಯಮ್ ಸೈಜಲ್ಲಿ ಪುಟ್ ಪುಟ್ಟದಾಗೆ ಚೆನ್ನಾಗಿರುತ್ತೆ. ಈ ಥರ ಕರೆದು ಎಲ್ಲ ಎತ್ತಿಟ್ಕೊಳ್ಳೋಣ. ಈಗ saagu ಕಡೆ ಗಮನ ಕೊಡೋಣ. ತರಕಾರಿ ಎಲ್ಲ ಬೆಂದಿದೆ ಚೆನ್ನಾಗಿ ಹದವಾಗಿ. ನೋಡಿ ಎಷ್ಟು ಚೆನ್ನಾಗಿ ಉಪ್ಪು ಸರಿಯಾಗಿ ಹತ್ತಿದೆ. ಈಗ ರುಬ್ಬಿರೋ ಮಸಾಲೆನ ಹಾಕಿ ಚೆನ್ನಾಗಿ ಒಂದೆರಡು ಕುದಿ ಕುದಿಸ್ಬಿಟ್ರೆ saagu ಗಟ್ಟಿಯಾಗಿ ಚೆನ್ನಾಗಿ ರೆಡಿ ಆಗುತ್ತೆ. ಈಗ ಮಿಕ್ಸಿನಲ್ಲಿ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಿ ಮಿಕ್ಸಿ ಜಾರ್ಗೂ ಸ್ವಲ್ಪ ನೀರು ಹಾಕಿ ಬಗ್ಗಿಸ್ಕೊಂಬಿಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಈಗ ಬಂದಿದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲದೆ ಇರೋರು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಚಾನಲ್ ಗ್ರೋ ಆಗಬೇಕು, ಇನ್ನೂ ನಿಧಾನಕ್ಕೆ ಆಗ್ತಾಯಿದೆ. ನೀವೆಲ್ಲ ಸಪೋರ್ಟ್ ಮಾಡಿದ್ರೇ ಆಗೋದು. ನೋಡಿ saagu ಎಷ್ಟು ಚೆನ್ನಾಗಿ ರೆಡಿನೇ ಆಗೋಯ್ತು. saagu ಆಯಿತು, ಪೂರಿನೂ ಆಯಿತು. ನೋಡಿ ಒಂದು ತಟ್ಟೆಲಿ poori saagu ಎರಡು ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ.
saagu poori ನೋಡಿದ್ರೇ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಬೆಳ್ಳುಳ್ಳಿ ಏನು ಹಾಕಿಲ್ಲದೆ ಮಾಡಿರೋವಂಥ saagu ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಒಳ್ಳೆ ಪೂರಿನೂ ಬಿಸಿ ಬಿಸಿ poori saagu ರೆಡಿ ಆಯಿತು ಫ್ರೆಂಡ್ಸ್. Thanks ನನ್ನ ಚಾನಲ್ಗೆ ಬಂದು ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ. ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದು ಖಂಡಿತ ಮರಿಬೇಡಿ, ಸಪೋರ್ಟ್ ಮಾಡಿ. Thank you so much friends, thank you. ನೋಡಿ ಎಷ್ಟು ಚೆನ್ನಾಗಿದೆ poori, ಹಾಗೆ ಸಾಗುನು ಚೆನ್ನಾಗಿದೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much. Share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.